ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಪ್ರತಿಮಾ. ನೀವು ನೋಡ್ತಾ ಇದ್ದೀರಾ ನನ್ನ ಇದು ಟೆರೆಸ್ ಗಾರ್ಡನ್. ನಾನು ಮಹಡಿ ಮೇಲೆ ನಾನು ಕೆಲವು ಗಿಡಗಳನ್ನ ಹಾಕಿದ್ದೀನಿ. ಹಾಗೆ ನೋಡ್ತಾ ಇರಿ, ಹೂಗಳೆಲ್ಲ ಹೇಗೆ ಬೆಳೆದಿದೆ, ಎಷ್ಟಿಷ್ಟು ದಪ್ಪ ಹೂವು ನಾನು ಬೆಳೆದಿದ್ದೀನಿ ಅಂತ. ಇದಕ್ಕೆ ನಾನು ಏನೇನು ಗೊಬ್ಬರ ಹಾಕ್ತೀನಿ, ಯಾವ್ಯಾವ ವಸ್ತುವನ್ನು ಉಪಯೋಗಿಸಿ ಗೊಬ್ಬರ ಮಾಡ್ತೀನಿ ಅನ್ನೋದೇ ಈ ವಿಡಿಯೋದಲ್ಲಿರೋದು. ನೋಡಿ, ಇದು ರೋಸ್ ಒಂದೇ ಕಡ್ಡಿಯಲ್ಲೇ ಇಷ್ಟೊಂದು ಹೂವು ಬಿಟ್ಟಿದೆ. ಅದು ಹೇಗೆ ಸಾಧ್ಯ ಅಂತ ಎಲ್ಲ ನಾನು ಹೇಳ್ತೀನಿ ಈ ವಿಡಿಯೋಲ್ಲಿ. ನೀವು ನೋಡ್ತಾ ಇದ್ದೀರಾ ನೋಡಿ, ಎಷ್ಟಿಷ್ಟು ದಪ್ಪ ಹೂವು ಬಿಟ್ಟಿದೆ ನೋಡಿ. ಇದು ಆರೆಂಜ್ ಕಲರ್ ರೋಸ್. ನೋಡಿ, ನಿಮಗೂ ಈ ಥರ ಹೂ ಬಿಡಬೇಕಾ? ನಾನು ಚಿಕ್ಕ ಚಿಕ್ಕ ಪಾಟಲ್ಲೇ ಎಲ್ಲ ಗಿಡಗಳನ್ನೂ ಹಾಕಿರೋದು. ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇವತ್ತಿನ ವಿಡಿಯೋಲ್ಲಿ ನೀವು ಹೇಗೆ ಬೆಳಿಬೋದು, ಹೇಗೆ ಇದಕ್ಕೆ ಯಾವ್ಯಾವ ವಸ್ತುಗಳನ್ನ ಹಾಕಿ ತಯಾರಿ ಮಾಡ್ತೀವಿ ಅನ್ನೋದೇ ಈ ವಿಡಿಯೋಲ್ಲಿ ನಾನು ಇವತ್ತು ತೋರಿಸ್ತಾ ಇರೋದು. ನಿಮ್ಮ ಮನೇಲಿ ಯಾವುದಾದ್ರೂ ಈ ಥರದ ಹಳೇದು ದೊಡ್ಡ ಡ್ರಮ್ ಇದ್ದರೆ ಅದನ್ನು ಇಟ್ಕೊಳ್ಳಿ. ಚಿಕ್ಕ ಬಕೆಟ್ ಆದರೂ ಪರವಾಗಿಲ್ಲ. ನೋಡಿ, ಒಳಗಡೆ ನಾನು ಸ್ವಲ್ಪ ಕಸ ಹಾಕಿದ್ದೀನಿ. ಇಲ್ಲಿ ಮನೆಯಲ್ಲೇ ಇರೋವಂಥದ್ದು. ನಾವು ದೇವ್ರಿಗೆ ಹೂವು ಎಲ್ಲ ಇಟ್ಟಿರ್ತೀವಿ, ಅದನ್ನು ಈ ಕಸಕ್ಕೆ ಉಪಯೋಗಿಸ್ಕೊಬೋದು. ಮತ್ತು ತರಕಾರಿಗಳು, ಕೆಲವು ವೇಸ್ಟ್ ತರಕಾರಿಗಳು, ಕೊಳ್ತೋಗಿರೋ ತರಕಾರಿಗಳೆಲ್ಲ ತೊಗೊಂಬಂದು ಈ ಡ್ರಮ್ಮಲ್ಲಿ ಹಾಕ್ಕೊತಾ ಇದ್ದೀನಿ ನಾನು. ನೆಕ್ಸ್ಟ್ ನಾವು ಇಟ್ಕಿದ ಬೇಳೆ ಸಾರು ಮಾಡೋಕ್ಕೆ ಇದರಲ್ಲಿ ಸಿಪ್ಪೆಗಳನ್ನೆಲ್ಲ ಇಟ್ಟಿದ್ದೆ, ಅದನ್ನು ಸಹ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಅದನ್ನೆಲ್ಲ ಒಂದು ಕಡ್ಡಿ ತೊಗೊಂಡೆಲ್ಲ ಮಿಕ್ಸ್ ಮಾಡಿ ಅದೆಲ್ಲ ಹಾಕಿದ ಮೇಲೆ ಸ್ವಲ್ಪ ಅದ್ರ ಮೇಲೆ ಮಣ್ಣು ಹಾಕಬೇಕು. ಆಗಲೇ ಅದು ಗೊಬ್ಬರ ಎಲ್ಲ ಕಸಿಯೋದು. ನೆಕ್ಸ್ಟ್ ನನ್ನ ಹತ್ರ ಸ್ವಲ್ಪ ಜೋಳದ ಸಿಪ್ಪೆ ಇತ್ತು, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಮತ್ತು ಬಜ್ಜಿ ಮೆಣಸಿನ್ಕಾಯಿ ಸ್ವಲ್ಪ ಕೊಳ್ತೋಗಿತ್ತು, ಅದನ್ನು ನಾನು ಇಲ್ಲಿ ಸೇರಿಸಿದ್ದೀನಿ ಈ ಮಣ್ಣಿಗೆ.
ಫ್ರೆಂಡ್ಸ್, ನೀವು ದಿನಾ ತರಕಾರಿ ತೊಗೊಂಬಂದು ಇಲ್ಲಿ ಹಾಕಿ, ಆಮೇಲೆ 3 ದಿವಸ 4 ದಿವಸ ಒಂದು ಸತಿ ಅದ್ರ ಮೇಲೆ ಮಣ್ಣು ಹಾಕಬೇಕು. ಮಣ್ಣು ಹಾಕಿದ್ಮೇಲೆ ಮತ್ತೆ ತರಕಾರಿ ಹಾಕಿ, ಮತ್ತೆ ಮಣ್ಣು ಹಾಕಿ, ಆಮೇಲೆ ಸ್ವಲ್ಪ ನೀರು ಸೇರಿಸ್ಬೇಕು ಅದಕ್ಕೆ. ಆಮೇಲೆ ನೋಡಿ ಫ್ರೆಂಡ್ಸ್, ನಾವು ಈ ಕಸನೆಲ್ಲ ಆಚೆ ತೊಗೊಂಡೋಗಿ ಬಿಸಾಕ್ತೀವಿ. ಆಮೇಲೆ ಇದೆಲ್ಲ ವೇಸ್ಟ್ ಅಂತ ತಿಳ್ಕೊತೀವಿ. ಆದರೆ ಇದು ಯಾವುದು ವೇಸ್ಟ್ ಅಲ್ಲ. ನಾನು ಈ ಕಸನೆಲ್ಲನೂ ಕೂಡಿಟ್ಟು ಮತ್ತು ಇದನ್ನು ಗೊಬ್ಬರ ಮಾಡಿನೇ ನಾನು ಅಷ್ಟಷ್ಟು ದಪ್ಪ ಹೂವು ಬೆಳೆಸಿರೋದು. ಮೊದಲೇ ನೀವು ನೋಡಿದ್ರಲ್ಲ ಎಷ್ಟಿಷ್ಟು ದಪ್ಪ ಹೂವು ಬೆಳೆದಿತ್ತು ಅಂತ. ಆದರೂ ನಾವು ಯಾಕೆ ಈ ಕಸನ ನಾವು ರೀಯೂಸ್ ಮಾಡಬಾರ್ದು? ಕಸ ದಿಂದ ರಸ ಅಂತ ಇದಕ್ಕೆ ಹೇಳೋದು. ಅದಕ್ಕೆ ನೀವು ಪ್ಲಾಸ್ಟಿಕ್ ಬಕೆಟ್ ಅಥವಾ ಡ್ರಮ್ ಅಥವಾ ಏನಾದರೂ ಇಟ್ಕೊಳ್ಳಿ. ನಿಮ್ಮ ಮನೇಲಿ ಜಾಸ್ತಿ ಕಸ ಇದ್ದರೆ ದೊಡ್ಡ ಡ್ರಮ್ ಇಟ್ಕೊಳ್ಳಿ ಅಥವಾ ಚಿಕ್ಕದು ಪ್ಲಾಸ್ಟಿಕ್ ಬಕೆಟ್ ಇಟ್ಕೊಳ್ಳಿ. ದಿನಾನು ಅದರಲ್ಲಿ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡೋಗಿ, ಅದು ಸೇರಿಸಿದ ಮೇಲೆ ಅದು ಫುಲ್ಲು ತುಂಬತ್ತಲ್ವ ಬಕೆಟಲ್ಲಿ, ಸ್ವಲ್ಪ ನೀರು ಹಾಕಿ ಮಣ್ಣು ಅದ್ರ ಮೇಲೆ ಹಾಕಿ ಅದನ್ನು ಫುಲ್ಲು ಮುಚ್ಚಿಬಿಟ್ಟು ಇಟ್ಬಿಡಬೇಕು. 3 ತಿಂಗಳು ನೀವು ಮುಚ್ಚಿಬಿಟ್ಟು ಇಟ್ಬಿಟ್ರೆ ಚೆನ್ನಾಗಿ ಒಳ್ಳೆ ಕಪ್ಪಾಗಿರುವಂತಹ ಕಸ ಗೊಬ್ಬರ ನಿಮ್ಮ ಪ್ಲ್ಯಾಂಟ್ಸ್ಗೆ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ದಪ್ಪ ದಪ್ಪ ಮೊಗ್ಗಾಗಿದೆ ಅಂತ. ಇದೇ ಥರನೇ ಈ ಗೊಬ್ಬರನೇ ಹಾಕಿ ನಾನು ಟೆರೆಸ್ ಗಾರ್ಡನಿಂಗಲ್ಲಿ ಪಾಟಲ್ಲೆಲ್ಲನೂ ನಾವು ತರಕಾರಿ ಮತ್ತು ಈ ಥರ ಹೂಗಳನ್ನೆಲ್ಲ ಬೆಳಿತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ನನಗೆ ಕಮೆಂಟ್ ಮಾಡಿ. ನಿಮಗೆ ಯಾವ ಏನು ತೊಂದರೆ ಆಗ್ತಾಯಿದೆ ಗಿಡದಲ್ಲಿ ಅಂತ ಕಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರ ಹೇಳ್ತೀನಿ. Thank you friends.